ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪೂರ್ಣಪ್ರಜ್ಞಕೃತಂ ಭಾಷ್ಯಂ ಆದೌ ತದ್ಭಾವಪೂರ್ವಕಂ ಯೋ ವ್ಯಾಕರೋ ನಮಸ್ತಸ್ಮೈ ಪದ್ಮನಾಭಾಖ್ಯ ಯೋಗಿನೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದು ನಮ್ಮ ಮಾಧ್ವ ಪರಂಪರೆಯಲ್ಲಿ ಶ್ರೀಮದ್ ಆಚಾರ್ಯರ ಸನ್ಯಸ್ತ ವಸ್ತು ಪೀಠ ಪರಂಪರೆಯ ಪ್ರಪ್ರಥಮ ಶಿಷ್ಯರಾದ ಆದ್ಯ ಟೀಕಾಕಾರರು ಎಂಬುದಾಗಿ ಪ್ರಸಿದ್ಧರಾದ ಶ್ರೀ ಪದ್ಮನಾಭ ತೀರ್ಥ ಗುರು ಸಾರ್ವಭೌಮರ ಮಧ್ಯಾರಾಧನಾ ಮಹೋತ್ಸವ. ಪದ್ಮನಾಭ ತೀರ್ಥರ ಬಗ್ಗೆ ಈಗಾಗಲೇ ಶ್ರೀಗಳು ಹೇಳಿದರು. ಅನುವ್ಯಾಖ್ಯಾನಕ್ಕೆ ಅತ್ಯಂತ ಶ್ರೇಷ್ಠವಾಗಿರತಕ್ಕಂತಹ ಸನ್ಯಾಯ ರತ್ನಾವಳಿ ಅನ್ನುವಂತಹ ಗ್ರಂಥವನ್ನ ರಚನೆ ಮಾಡಿದ್ದಾರೆ ಇಂದಿನ ಆರಾಧನಾ ನಾಯಕರು. ಅವರ ಬಗ್ಗೆ ಹೇಳುವಾಗ ರಾಘವೇಂದ್ರ ವಿಜಯದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಸತರ್ಕ ದೀಪಾವಳಿ ಮತ್ಯುದಾರಾಂ ಸನ್ಯಾಯ ರತ್ನಾವಳಿ ಮಪ್ಯನಿಂದ್ಯಾಂ. ಇಲ್ಲಿ ಆಚಾರ್ಯರು ಏನು ಸೂತ್ರ ಪ್ರಸ್ಥಾನಕ್ಕೆ 4 ಕೊಡುಗೆಗಳನ್ನಿಟ್ಟಿದ್ದಾರೆ. ಒಂದು ಸೂತ್ರ ಭಾಷ್ಯ, ಒಂದು ಅನುವ್ಯಾಖ್ಯಾನ, ಒಂದು ನ್ಯಾಯ ವಿವರಣ, ಒಂದು ಅಣುಭಾಷ್ಯ ಎಂಬುದಾಗಿ. ಅವುಗಳಲ್ಲಿ ಅತ್ಯಂತ ಪ್ರಧಾನವಾಗಿರ್ತಕ್ಕಂತಹ 2 ಗ್ರಂಥಗಳಿಗೆ ಒಂದು ಸತರ್ಕ ದೀಪಾವಳಿ ಎಂಬುದಾಗಿ ಸೂತ್ರ ಭಾಷ್ಯಕ್ಕೆ ವ್ಯಾಖ್ಯಾನ ರೂಪವಾಗಿ ಟೀಕಾರೂಪವಾಗಿ ರಚನೆ ಮಾಡಿದ್ದಾರೆ. ಇನ್ನೊಂದು ಆಚಾರ್ಯರ ಅನುವ್ಯಾಖ್ಯಾನಕ್ಕೆ, ಉತ್ತರ ಪ್ರಸ್ಥಾನವಾದಂತಹ ಅನುವ್ಯಾಖ್ಯಾನಕ್ಕೆ ಅವರು ಸನ್ಯಾಯ ರತ್ನಾವಳಿ ಎಂಬತಕ್ಕಂತಹ ಶ್ರೇಷ್ಠವಾದ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಇದನ್ನ ರಚನೆ ಮಾಡಿದ್ದಾರೆ ಅಂತ ಇಷ್ಟೇ ಹೇಳದೆ ಭಾಷ್ಯಾನುಭಾಷ್ಯಾಶಯ ಬೋಧಯತು ಅಂತ. ಭಾಷ್ಯದ ವ್ಯಾಖ್ಯಾನವಾದಂತಹ ಸತರ್ಕ ದೀಪಾವಳಿ ಭಾಷ್ಯದ ಬೋಧವನ್ನ ಚೆನ್ನಾಗಿ ವಿಶದಪಡಿಸುವಂತಹ ವ್ಯಾಖ್ಯಾನ ಟೀಕೆ. ಇನ್ನೊಂದು ಅನುವ್ಯಾಖ್ಯಾನದ ಭಾವವನ್ನು ಚೆನ್ನಾಗಿ ಹೊರಹೊಮ್ಮಿಸುವಂತಹ ಟೀಕೆ. ಹೀಗೆ ಈ ಎರಡೂ ಗ್ರಂಥಗಳು ಅನಿಂದ್ಯವಾದದ್ದು ಎಂಬುದಾಗಿ ಅಲ್ಲಿ ವರ್ಣನೆ ಮಾಡಿದ್ದಾರೆ. ಅವುಗಳಲ್ಲಿ ಮುಖ್ಯವಾಗಿ ಜಯತೀರ್ಥ ಗುರು ಸಾರ್ವಭೌಮರು ತಮ್ಮ ನ್ಯಾಯಸುಧಾದಿ ಗ್ರಂಥಗಳಿಗೆ ಆದ್ಯ ಟೀಕಾಕಾರರಾಗಿರ್ತಕ್ಕಂತಹ ಪದ್ಮನಾಭ ತೀರ್ಥರನ್ನ ಅವರ ಗ್ರಂಥಗಳು ನಮಗೆ ಉಪಜೀವಿಸಿಕೊಂಡು ನಾವು ಗ್ರಂಥಗಳನ್ನು ರಚನೆ ಮಾಡಿದ್ದೇವೆ ಅಂತ ಹೇಳ್ತಾರೆ. ಹೇಳುವಾಗ ಇದನ್ನು ಉಪಜೀವಿಸಿಕೊಳ್ಳದೆ ಇದ್ರೆ ಏನಾಗ್ತಾ ಇತ್ತು ಅಂತಂದ್ರೆ, ನತತ್ವ ಮಾರ್ಗೇ ಗಮನಂ ವಿನಾ ಯದುಪಜೀವನಂ ಅಂತ. ಶ್ರೀಮದ್ ಆಚಾರ್ಯರ ತತ್ವ ಮಾರ್ಗದಲ್ಲಿ ಪ್ರಯಾಣ ಅನ್ನುವಂತಹದ್ದು ಈ ಎರಡು ಗ್ರಂಥಗಳನ್ನ ಅನುಸರಿಸದೇ ಇದ್ರೆ ಅಥವಾ ಆದ್ಯ ಟೀಕಾಕಾರರಾದ ಪದ್ಮನಾಭ ತೀರ್ಥರ ಗ್ರಂಥಗಳು ನಮಗಿಲ್ಲದೆ ಇದ್ರೆ ಆಚಾರ್ಯರ ನೇರವಾದ ಅಭಿಪ್ರಾಯ ನಮಗೆ ತಿಳಿಯಲಿಕ್ಕೆ ಸಾಧ್ಯವೇ ಆಗ್ತಾ ಇರಲಿಲ್ಲ ಎಂಬುದಾಗಿ ಆ ಎರಡು ಗ್ರಂಥ, ಅವರ ಗ್ರಂಥಗಳ ಎಲ್ಲ ಗ್ರಂಥಗಳನ್ನು ಪ್ರಧಾನವಾಗಿ ಅನುವ್ಯಾಖ್ಯಾನಕ ಒಂದು ಸನ್ಯಾಯ ರತ್ನಾವಳಿ ಗ್ರಂಥವನ್ನ ಉಪಜೀವಿಸಿಕೊಂಡು ತಾವು ಶ್ರೀಮನ್ ನ್ಯಾಯಸುಧಾ ಗ್ರಂಥವನ್ನ ರಚನೆ ಮಾಡಿದ್ದೇವೆ ಅಂತ ಹೇಳ್ತಾರೆ. ಈ ಅನುವ್ಯಾಖ್ಯಾನ ಗ್ರಂಥವನ್ನೇ ಯಾಕೆ ಹೇಳಿದ್ರು ಸತರ್ಕ ದೀಪಾವಳಿ ಟೀಕಾವನ್ನ ಅಂತಂದ್ರೆ, ಜಯತೀರ್ಥ ಗುರು ಸಾರ್ವಭೌಮರು ನ್ಯಾಯಸುಧಾ ಗ್ರಂಥವನ್ನ ರಚನೆ ಮಾಡಲಿಕ್ಕೆ ಅವರು ಉದ್ಯುಕ್ತರಾಗಿದ್ರು. ಅದಕ್ಕೆ ನೇರವಾಗಿ ಅದರ ಉಪಜೀವನ ಯಾವುದು ಅಂತಂದ್ರೆ ಸನ್ಯಾಯ ರತ್ನಾವಳಿ, ಅದನ್ನ ಉಪಜೀವಿಸಿಕೊಂಡು ನ್ಯಾಯಸುಧಾ ಗ್ರಂಥವನ್ನ ರಚನೆ ಮಾಡಿದ್ದೀವಿ ಅಂತ ಹೇಳಿ ಅಲ್ಲಿ ಪದ್ಮನಾಭ ತೀರ್ಥರನ್ನ ಬಹಳ ಸ್ವಾರಸ್ಯವಾಗಿ ವರ್ಣನೆ ಮಾಡ್ತಾರೆ. ರಮಾನಿವಾಸೋಚಿತ ವಾಸಭೂಮಿ ಸನ್ಯಾಯ ರತ್ನಾವಳಿ ಜನ್ಮಭೂಮಿ ವೈರಾಗ್ಯ ಭಾಗ್ಯೋ ಮಮ ಪದ್ಮನಾಭ ತೀರ್ಥಾಮೃತಾಬ್ಧಿ ಭವತಾದ್ ವಿಭೂತ್ಯೈ ಅಂತಾರೆ. ಇಲ್ಲಿ ಪದ್ಮನಾಭ ತೀರ್ಥರನ್ನ ಅಮೃತಾಬ್ಧಿತ್ವೇನ, ಅಮೃತ ಸಮುದ್ರತ್ವೇನ ವರ್ಣನೆ ಮಾಡ್ತಾ ಇದ್ದಾರೆ. ಈ ಅಮೃತ ಸಮುದ್ರರು ಪದ್ಮನಾಭ ತೀರ್ಥರಾಗಿದ್ದಾರೆ. ಸಮುದ್ರ ಅಂತ ಅಂದ್ಕೊಳ್ಳೆ ಅಲ್ಲಿ ಅನೇಕ ರತ್ನಗಳು ಇದ್ದಾವೆ, ಶಿಲಾರತ್ನಗಳು ಸಮುದ್ರದಲ್ಲಿ. ಆದ್ರೆ ಪದ್ಮನಾಭ ತೀರ್ಥರಲ್ಲಿ ಯಾವ ರತ್ನಗಳಿದ್ದಾವೆ ಅಂತಂದ್ರೆ ಸನ್ಯಾಯ ರತ್ನಾವಳಿಯೇ ಮೊದಲಾಗಿರ್ತಕ್ಕಂತಹ ಗ್ರಂಥ ರತ್ನಗಳು ಪದ್ಮನಾಭ ತೀರ್ಥರೆಂಬತಕ್ಕಂತಹ ಒಂದು ಕ್ಷೀರ ಸಮುದ್ರದಲ್ಲಿ ಇದ್ದಾವೆ ಎಂಬುದಾಗಿ ಅವರನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಇದು ವರ್ಣನೆ ಮಾಡುವಾಗ ವ್ಯಾಖ್ಯಾನಕಾರರು ಇಲ್ಲಿ ಬಹಳ ವಿಶೇಷವನ್ನು ತೋರಿಸ್ತಾರೆ. ಒಂದು ಸಮುದ್ರದಲ್ಲಿ ವೈರಾಗ್ಯ ಅನ್ನುವಂಥದ್ದು ಇದೆ. ಯಾವುದು ವೈರಾಗ್ಯ ಅಂತಂದ್ರೆ ಅಬ್ಧಿಪಕ್ಷೆ ವೈರಾಗ್ಯಂ ಶೌಕ್ಲ್ಯಂ ಅಂತಂದ್ರು. ಈ ಸಮುದ್ರದಲ್ಲಿ ವೈರಾಗ್ಯ ಯಾವುದು ಅಂತಂದ್ರೆ ಶುಕ್ಲವರ್ಣ ವಿಶಿಷ್ಟತೆ. ಇಲ್ಲಿ ಪದ್ಮನಾಭ ತೀರ್ಥರಲ್ಲಿ ವೈರಾಗ್ಯ ಏನು ಅಂತ ಹೇಳಿದಾಗ, ಪದ್ಮನಾಭ ತೀರ್ಥರು ಏನು ಆಚಾರ್ಯರಿಂದ ಎಲ್ಲ ಶಾಸ್ತ್ರಗಳ ಒಂದು ಸಂಗ್ರಹವನ್ನು ಏನು ಮಾಡಿದ್ದಾರೆ, ಅವರು ತಮ್ಮಲ್ಲೇ ಅವರು ಇಟ್ಕೊಳ್ಳಿಲ್ಲ. ಇಟ್ಕೊಂಡ್ಬಿಟ್ಟು ನಮ್ಗೆ ಯಾರು ಒಂದು ವಿಷಯ ಹೇಳಿದ್ರೆ ಇನ್ನೊಬ್ಬರಿಗೆ ನಾವು ಹೇಳೋದೇ ಬೇಡ, ಇದರ ಬೆನಿಫಿಟ್ ಅಥವಾ ಇದರ ಲಾಭ ನಮಗೆ ಮಾತ್ರ ಆಗಲಿ ಅಂತ ನಾವು ಅಂತೀವಿ. ಆದ್ರೆ ಮಹಾನುಭಾವರಾದ ಪದ್ಮನಾಭ ತೀರ್ಥರು ಆಚಾರ್ಯರ ಮುಖಾರವಿಂದದಿಂದ ಏನು ಆಚಾರ್ಯರಿಂದ ಉಪದೇಶ ಪಡೆದಿದ್ದಾರೆ ಅದನ್ನೆಲ್ಲವನ್ನು ಕೂಡ ಚೆನ್ನಾಗಿ ಮಥನ ಮಾಡಿ ಒಂದು ಅಮೃತ ತುಲ್ಯವಾಗಿರ್ತಕ್ಕಂತಹ ಗ್ರಂಥ ರತ್ನಗಳನ್ನು ನಮಗೆ ನೀಡಿದ್ದಾರೆ. ಅಂತಹ ವೈರಾಗ್ಯಶಾಲಿಗಳಾಗಿರ್ತಕ್ಕಂಥವು. ಇನ್ನ ಸಮುದ್ರದಲ್ಲಿ ಏನು ವೈರಾಗ್ಯ? ಆ ನೀರಿನ ಅಲೆಗಳು ಹೊರಗೆ ಬರ್ತವೆ, ಮತ್ತೆ ಒಳಗೆ ಹೋಗ್ತವೆ. ಹೊರಗೆ ಬಂದದ್ದು ತಮ್ಮಲ್ಲೇ ಇಟ್ಕೊಳ್ತಾರೆ. ಏನು ಸಮುದ್ರದಲ್ಲಿ ವೈರಾಗ್ಯ ಅಂತಂದ್ರೆ, ಹಿರಿಯಾಚಾರ್ಯರು ತಮ್ಮ ವ್ಯಾಖ್ಯಾನದಲ್ಲಿ ಹೇಳ್ತಾರೆ, ಸಮುದ್ರದಲ್ಲಿ ಉತ್ಪನ್ನವಾಗಿರ್ತಕ್ಕಂತಹ ಅನೇಕ ಪದಾರ್ಥಗಳು, ಅದರಲ್ಲಿ ಲಕ್ಷ್ಮೀದೇವಿ ಸಂಪತ್ತಿನ ಅಭಿಮಾನಿ ದೇವತೆ. ಆ ಸಂಪತ್ತಿನ ಅಭಿಮಾನಿ ದೇವತೆಯನ್ನ ಪರಸ್ಮೈ ಶ್ರೇಷ್ಠನಾಗಿರ್ತಕ್ಕಂತಹ ನಾರಾಯಣನಿಗೆ ಆ ಒಂದು ವಧುವಾಗಿ ನೀಡಿದೆ ಸಮುದ್ರ. ಇದಕ್ಕಿಂತ ಇನ್ನೊಂದು ವೈರಾಗ್ಯ ಏನು ಅಂತ ಅಲ್ಲಿ ವರ್ಣನೆ ಮಾಡಿ ಅಂತಹ ಅಮೃತಾಬ್ಧಿ ಶ್ಲೇಷದಿಂದ ಪದ್ಮನಾಭ ತೀರ್ಥರನ್ನು ವಿಶೇಷವಾಗಿ ವರ್ಣನೆ ಮಾಡಿದ್ದಾರೆ. ಅಂತಹ ಮಹಾನುಭಾವರು ಇವತ್ತು ನಾವೆಲ್ಲ ಎಲ್ಲದರಲ್ಲಿಯೂ ಕೂಡ ಆಹಾರದಲ್ಲಿ, ವಿಹಾರದಲ್ಲಿ, ಮಾನಸಿಕವಾಗಿ, ಅದೇ ರೀತಿಯಾಗಿ ವಾತಾವರಣಗಳಲ್ಲಿ ಅನೇಕ ಬಗೆಯಾದ ವಿಷ ಅನ್ನುವಂಥದ್ದು ನಮಗೆ ಆಗಿಬಿಟ್ಟಿದೆ. ನಮಗಿವತ್ತು ಬೇಕು ಅಮೃತ ಬೇಕು. ಆ ಅಮೃತ ಯಾವುದು ಅಂತಂದ್ರೆ ಪದ್ಮನಾಭ ತೀರ್ಥರ ಸನ್ಯಾಯ ರತ್ನಾವಳಿ ಮೊದಲಾದ ಗ್ರಂಥಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಪದ್ಮನಾಭ ತೀರ್ಥರೇ ನಮಗೆಲ್ಲ ಅಮೃತಪ್ರಾಯರಾಗಿದ್ದಾರೆ. ಸ್ವಾಮಿಗಳು ಹೇಳಿದಾಗೆ ಅಮೃತ ಶಬ್ದ ವಾಚ್ಯರಾಗಿರ್ತಕ್ಕಂಥವ್ರು ಮುಖ್ಯವಾಗಿ ವಾಯುರನಿಲ ಅಮೃತ ಮತೇದಂ ಭಸ್ಮಾಂತಂ ಶರೀರಂ ಎಂಬುದಾಗಿ ಉಪನಿಷತ್ತಿನ ಭಾಷ್ಯ ವ್ಯಾಖ್ಯಾನಗಳಲ್ಲಿ ಹೇಳಿದಂತೆ ಸರ್ವಶಬ್ದ ವಾಚ್ಯತ್ವ ಭಗವಂತನಿಗೆ, ನಂತರದಲ್ಲಿ ಅಮ್ಮನವರಿಗೆ, ನಂತರದಲ್ಲಿ ವಾಯುದೇವರಿಗೆ, ಆ ನಂತರದಲ್ಲಿ ನಮ್ಮ ಅಮೃತ ಶಬ್ದ ವಾಚ್ಯರಾಗಿರ್ತಕ್ಕಂಥವರು ಅಮೃತ ತುಲ್ಯವಾಗಿರ್ತಕ್ಕಂತಹ ಸಂದೇಶವನ್ನ, ಗ್ರಂಥ ರತ್ನಗಳನ್ನ ಸಮಾಜಕ್ಕೆ, ಸಾಧಕ ಪ್ರಪಂಚಕ್ಕೆ ನೀಡಿರ್ತಕ್ಕಂಥ ಮಹಾನುಭಾವರಾದ ಆದ್ಯ ಟೀಕಾಕಾರರಾದ ಪದ್ಮನಾಭ ತೀರ್ಥರು ಇಲ್ಲಿ ಸನ್ನಿಹಿತರಾಗಿದ್ದಾರೆ. ಇವತ್ತು ಅವರ ಆರಾಧನಾ ಮಹೋತ್ಸವ, ಅವರ ಕೃಪಾದೃಷ್ಟಿ ನಮ್ಮ ಮೇಲೆ ಬಿದ್ದು ನಮ್ಮಲ್ಲಿರ್ತಕ್ಕಂತಹ ಎಲ್ಲ ಗೊಂದಲ, ಗೋಜುಗಳು, ದುಮಗಳು ಎಲ್ಲವೂ ಪರಿಹಾರವಾಗಿ ಸಮಾಜಕ್ಕೆ ಉತ್ತಮವಾದಂತಹ ಒಂದು ಸಂದೇಶ ನೀಡಬೇಕಾಗಿದೆ. ಇವತ್ತು ನಮ್ಮ ಸನಾತನ ಹಿಂದೂ ಸಂಸ್ಕೃತಿ ಇವತ್ತು ತುಂಬಾ ಅಪಾಯದ ಅಂಚಿನಲ್ಲಿದೆ. ಹಿಂದೂ ಸಂಸ್ಕೃತಿ ನಾವು ಮೊದಲು ಉಳಿಸಬೇಕು, ನಂತರದಲ್ಲಿ ನಮ್ಮ ಒಳಪಂಗಡದ ಬೇರೆ ಬೇರೆ ಸಂಪ್ರದಾಯಗಳು, ಆಚಾರ ಪದ್ಧತಿಗಳು, ಅದನ್ನ ಪರಮತೀಯರು, ಪರಧರ್ಮೀಯರು ನಮ್ಮ ಸನಾತನ ಹಿಂದೂ ಧರ್ಮದ ಮೇಲೆ ವಿಶೇಷವಾಗಿ ಆಕ್ರಮಣವನ್ನು ಮಾಡಿ ಆಶೆ ಆಮಿಷಗಳನ್ನು ಒಡ್ಡುವ ಮೂಲಕ ಹಿಂದೂ ಸಂಸ್ಕೃತಿಯನ್ನ ಚೆನ್ನಾಗಿ ನಾಶ ಮಾಡಬೇಕು ಎಂಬುದಾಗಿ ಏನು ಸಂಚನ್ನು ಹಾಕಿದ್ದಾರೆ. ಇದಕ್ಕೆ ನಾವೆಲ್ಲರೂ ಕೂಡ ಸಂಘಟಿತರಾಗಿ ನಾವು ಸರಿಯಾದ ಒಂದು ಸಂಘಟನೆಯನ್ನು ತೋರಿಸುವ ಮೂಲಕ ನಮ್ಮ ಸನಾತನ ಹಿಂದೂ ವೈದಿಕ ಧರ್ಮವನ್ನ ಉಳಿಸಬೇಕಾದ ಜವಾಬ್ದಾರಿ ನಮ್ಮ ಮೇಲೆಲ್ಲ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಈ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠಕ್ಕೂ ಉತ್ತರಾದಿ ಮಠಕ್ಕೂ ಅನೇಕ ಬಗೆಯಾಗಿ ಒಂದು ವ್ಯಕ್ತಿಗತವಾದಂತಹ ಯಾವುದೇ ದ್ವೇಷಾಸೂಯೆಗಳಿಲ್ಲ. ಆದರೆ ಯಾವುದೋ ಕೆಲವು ಲೌಕಿಕವಾದಂತಹ ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ನಮ್ಮ ಪರಸ್ಪರ ಭೇಟಿಗೆ, ಮಾತುಕತೆಗೆ ಅಥವಾ ಪರಸ್ಪರ ಸೌಹಾರ್ದ ವಿನಿಮಯಕ್ಕೆ ಯಾವತ್ತೂ ಅಡ್ಡಿಯಾಗಿಲ್ಲ. ಇದು ಲಗಾಯಿತು ನಡೆದುಕೊಂಡು ಬಂದಿದೆ. ನಮ್ಮ ಸ್ವಾಮಿಗಳ ಗುರುಗಳ ಕಾಲದಲ್ಲಿ, ಶ್ರೀ ಸತ್ಯಪ್ರಮೋದ ತೀರ್ಥರ ಕಾಲದಲ್ಲಿ, ಅದೇ ರೀತಿಯಾಗಿ ನಮ್ಮ ಪರಮೇಷ್ಠಿ ಗುರುಗಳು, ಪರಮೇಷ್ಠಿ ಗುರುಗಳು, ಪರಮ ಗುರುಗಳು, ನಮ್ಮ ಗುರುಗಳ ಕಾಲದಲ್ಲಿ ಇದು ಈ ಸಂಬಂಧ ಅನ್ನುವಂಥದ್ದು, ಮಾತುಕತೆಯ ಸಂಬಂಧ, ಪರಸ್ಪರ ಭೇಟಿ, ಸೌಹಾರ್ದ ಅನ್ನುವಂಥದ್ದು ಕಾಲಕಾಲದಲ್ಲಿ ನಡೆದುಕೊಂಡು ಬಂದಿದೆ. ಅದರ ಹೆಚ್ಚಿನ ಒಂದು ಬಾಂಧವ್ಯ ಅನ್ನುವಂಥದ್ದು ಈಗ ಅದು ಅಭಿವ್ಯಕ್ತವಾಗ್ತಾ ಇದೆ, ಪ್ರಕಟವಾಗ್ತಾ ಇದೆ. ಇದು ಇಡೀ ನಮ್ಮ ಮಾತೃ ಸಮುದಾಯಕ್ಕೆ, ಅದರಲ್ಲಿಯೂ ನಮ್ಮ ಉಭಯ ಮಠದ ಎಲ್ಲ ಶಿಷ್ಯರು, ಭಕ್ತರಿಗೆ ಇದು ಸಂತಸದ ವಿಷಯ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಸಂತೋಷವನ್ನು ವ್ಯಕ್ತಪಡಿಸ್ತೇವೆ. ಪ್ರಕೃತ ಈ ನಾವು ಬೃಂದಾವನದ ನಡುಗಡ್ಡೆಯ ಬೇರೆ ಬೇರೆ ವಿಚಾರಗಳಲ್ಲಿ ಏನು ಭಿನ್ನಾಭಿಪ್ರಾಯಗಳಿದ್ದಾವೆ ಅವನ್ನೆಲ್ಲವನ್ನು ಕೂಡ ಈಗಾಗಲೇ ನಾವು 3-4 ಬಾರಿ ಕುಳಿತುಕೊಂಡು ನಾವು ಸ್ವಾಮಿಗಳು ಮತ್ತು ಉಭಯ ಮಠಗಳ ಪ್ರತಿನಿಧಿಗಳು ಇವರೆಲ್ಲ ಕುಳಿತುಕೊಂಡು ಸೌಹಾರ್ದಯುತವಾದ ಮಾತುಕತೆಗಳು ನಡೆದಿದೆ. ಅದರ ಫಲವಾಗಿಯೇ ಇವತ್ತು ಈ ಗಡ್ಡೆಯಲ್ಲಿ ಎಲ್ಲಿ ನಾವು ವಸ್ತುಗಳನ್ನು ಕಳೆದುಕೊಂಡಿದ್ದೇವೆ ಅಲ್ಲೇ ವಸ್ತುಗಳನ್ನು ಹುಡುಕ್ಬೇಕು. ಹಾಗಾಗಿ ಎಲ್ಲಿಂದ ವಿವಾದದ ಅಥವಾ ಒಂದು ಮನಸ್ತಾಪದ ಒಂದು ಜ್ವಾಲೆ ಹೊರಟಿದೆ ಅಲ್ಲಿಯೇ ಮತ್ತೆ ನಾವಲ್ಲಿ ಶಾಂತಿ ಸೌಹಾರ್ದವನ್ನ ಬೀರಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಇಲ್ಲಿ ನಾವು ಉಭಯ ಶ್ರೀಪಾದರು ಕೂಡ ಇಲ್ಲಿ ಸಮಾಗಮವನ್ನು ಮಾಡಿದ್ದೇವೆ. ಇವತ್ತು ಲೌಕಿಕವಾಗಿ 12 ಗಂಟೆ ಒಳಗಾಗಿ ನಾವು ಇಲ್ಲಿಂದ ನಿರ್ಗಮಿಸಬೇಕು. ಆದರೂ ನಮ್ಮ ಸೌಹಾರ್ದದ ಒಂದು ಬಾಂಧವ್ಯ ಆ ಲೌಕಿಕದ ಸಮಯವನ್ನು ಕೂಡ ಮೀರಿ ಇವತ್ತು ನಾವು ಇಲ್ಲಿದ್ದು ಉಭಯ ಸ್ವಾಮಿಗಳು ಕೂಡ ಸಮಾಜಕ್ಕೆ ಸಂದೇಶವನ್ನ, ಶಾಂತಿ ಸಂದೇಶವನ್ನ, ಸೌಹಾರ್ದದ ಸಂದೇಶವನ್ನ ನೀಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದ ಎಲ್ಲ ಶಿಷ್ಯರು ಮತ್ತು ಭಕ್ತರಿಗೆ ನಾವು ತಿಳಿಸೋದೇನು ಅಂತಂದ್ರೆ, ಈ ಸೌಹಾರ್ದದ ಒಂದು ಪರಿಪೂರ್ಣತೆ ಆಗಬೇಕು. ಇದಕ್ಕೆಲ್ಲ ಮಠದ ಶಿಷ್ಯರು, ಭಕ್ತರು, ಅಭಿಮಾನಿಗಳು ಎಲ್ಲರೂ ಕೂಡ ಶಾಂತಿ ಸೌಹಾರ್ದದಿಂದ ಇರಬೇಕು. ನಾವು ಉಭಯ ಸ್ವಾಮಿಗಳವರು ಕುಳಿತುಕೊಂಡು ಮಾತನಾಡಿ ಉಭಯ ಮಠಗಳಿಗೂ ಗೌರವ ಮತ್ತು ಯಾವುದಕ್ಕೂ ಚ್ಯುತಿ ಬಾರದಂತೆ ಒಳ್ಳೆ ರೀತಿಯಾದ ಪರಿಷ್ಕಾರಗಳನ್ನು ಕಂಡುಕೊಳ್ತೇವೆ. ಮಧ್ಯದಲ್ಲಿ ಯಾವುದೇ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ವ್ಯಕ್ತಿ ವ್ಯಕ್ತಿಗಳಿಂದ ಪರಸ್ಪರ ಯಾವುದೇ ಭಿನ್ನಾಭಿಪ್ರಾಯಗಳ ಮಾತುಗಳನ್ನು ಆಡಿದ್ರೆ ಸೌಹಾರ್ದಕ್ಕೆ ಅದೆಲ್ಲ ಧಕ್ಕೆ ಬರುತ್ತೆ. ನಾವು ನೀವೆಲ್ಲರೂ ಕೂಡ ನಮ್ಮ ಸಮುದಾಯದ ಸೌಹಾರ್ದ ಶಾಂತಿಯನ್ನ ಅಪೇಕ್ಷಿಸುವವರಾದ್ರಿಂದ ಕೇವಲ ನಾವು ವಾಂಗ್ಮಾತ್ರೇಣ ಪೌರುಷ ಕ್ರಿಯಾ ಕೇವಲ ಉತ್ತಮಂ ಅಂತ ಕೇವಲ ಮಾತಿನಲ್ಲಿ ಸೌಹಾರ್ದ ಆಗ್ಲಿ ಆಗ್ಲಿ ಅಂತ ಅಲ್ಲ, ಅದಕ್ಕೆ ನಾವೆಲ್ಲರೂ ಕೂಡ ಸಹಕರಿಸಿದಾಗ ಮಾತ್ರ ಇದು ಪರಿಪೂರ್ಣವಾಗತ್ತೆ. ಆದ್ದರಿಂದ ಈ ಎಲ್ಲ ಮಾತುಕತೆಗಳು ಯಾವತ್ತೂ ಆಗಬಾರ್ದು. ಈ ಮಾತುಕತೆಗಳಾಗುವ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಶಾಂತಿ ಸೌಹಾರ್ದದಿಂದ ಇರ್ರಿ. ನಮ್ಮ ಈ ಸಮಸ್ಯೆಗಳೆಲ್ಲವೂ ಕೂಡ ಒಂದು ಯೋಗ್ಯವಾದ ರೀತಿಯಲ್ಲಿ ಪರಿಹಾರವಾಗತ್ತೆ. ಅದಕ್ಕೆ ಬೇಕಾದ ಮಾತುಕತೆಗಳು ಮತ್ತೆ ಅದಕ್ಕೆ ಬೇಕಾದ ಲಿಖಿತ ರೂಪದಲ್ಲಿ ಆಗ್ಬೋದು ಅಥವಾ ತಜ್ಞರ ಸಲಹೆಗಳಾಗ್ಬೋದು, ಇವೆಲ್ಲವೂ ನಡೀತಾ ಇದೆ. ಇದಕ್ಕೆ ಸ್ವಲ್ಪ ಕಾಲಾವಕಾಶ ಆಗತ್ತೆ, ಶೀಘ್ರದಲ್ಲಿ ಇದು ಪರಿಹಾರವಾಗತ್ತೆ. ಮತ್ತು ಎಲ್ಲರಿಗೂ ಕೂಡ ಏನೇನು ಪರಿಹಾರ ಆಗಿದೆ, ಏನು ಮಾತುಕತೆ ಆಗಿದೆ, ಏನು ಒಡಂಬಡಿಕೆಗಳಾಗಿದೆ ಅದೆಲ್ಲವೂ ಬಹಿರ್ಗತ ಮಾಡ್ತೇವೆ. ಆದರೆ ಈಗಲ್ಲ, ಅದಕ್ಕೆ ಇನ್ನು ಸ್ವಲ್ಪ ಕಾಲಾವಕಾಶ ಇದೆ. ನೀವೆಲ್ಲರೂ ಕೂಡ ಸೌಹಾರ್ದದಿಂದ ಇರಬೇಕು. ಯಾರೇ ವ್ಯಕ್ತಿ ದೂಷಣ ಅಥವಾ ಒಂದು ಸಂಸ್ಥೆಯ ಉತ್ಕರ್ಷ ಪ್ರತಿಪಾದಕವಾದ ಕೂಗಾಟಗಳು, ಜೈ ಜೈಕಾರಗಳು ಅಥವಾ ಯಾವುದನ್ನು ಕೂಡ ಮಾಡದೆ ಸೌಹಾರ್ದವಾಗಿ ನೀವಿದ್ರೆ ಎಲ್ಲವೂ ಕೂಡ ಬೇಗ ಪರಿಹಾರವಾಗತ್ತೆ ಅಂತ ಈ ಸಂದರ್ಭದಲ್ಲಿ ನಾವು ಎಲ್ಲ ನಮ್ಮ ಶ್ರೀಮಠದ ಶಿಷ್ಯರು, ಭಕ್ತರು, ಅಭಿಮಾನಿಗಳಿಗೆ ತಿಳಿಸ್ತೇವೆ. ಈ ಸೌಹಾರ್ದದ ಕಾರಣಕ್ಕೆ ಮಠದ ಶಿಷ್ಯರು, ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಪೂರ್ವಾಶ್ರಮದ ವಂಶದ ಎಲ್ಲ ಬಂಧು ಬಾಂಧವರು, ಅದೇ ರೀತಿಯಾಗಿ ಭಕ್ತರು ಮತ್ತು ಉಭಯ ಮಠಗಳಿಗೆ ಬೇಕಾದಂತಹ ವ್ಯಕ್ತಿಗಳು ಎಲ್ಲರೂ ಕೂಡ ಇದಕ್ಕೆ ಪೂರ್ಣವಾಗಿ ಸಹಕಾರವನ್ನು ನೀಡಿ ಇದರ ಒಂದು ಈ ಹಂತಕ್ಕೆ ಬರಲಿಕ್ಕೆ ಎಲ್ಲರೂ ಕೂಡ ಕಾರಣರಾಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಹೇಳ್ತೇವೆ, ಯಾರೂ ಕೂಡ ಯಾವುದೇ ಪ್ರಚೋದನಕಾರಿಯಾದಂತಹ ಮಾತುಕತೆಗಳನ್ನ, ಗಲಾಟೆಯನ್ನ, ಮಾಧ್ಯಮದಲ್ಲಿ ಯಾವುದೇ ವಿಷಯಗಳನ್ನ ಪ್ರಸ್ತಾಪ ಮಾಡದೆ ಎಲ್ಲರೂ ಶಾಂತಿಯುತವಾಗಿರಬೇಕು ಅಂತ ಈ ಸಂದರ್ಭದಲ್ಲಿ ಸಂದೇಶವನ್ನು ನಾವು ನೀಡ್ತಾ ಇದ್ದೇವೆ.